ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. J D R Jyothi ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಬನ್ನಿ, ಇವತ್ತು ನಾವು ವರಮಹಾಲಕ್ಷ್ಮಿ ದೇವಿಗೆ ಯಾವ ಥರ ಅಲಂಕಾರ ಮಾಡೋದು, ಯಾವ ರೀತಿ ಮುಖಕ್ಕೆ ಪ್ಲೈನ್ ಮುಖ ಇರೋದಕ್ಕೆ ಯಾವ ಥರ ಅಲಂಕಾರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಮೊದಲಿಗೆ ದೇವಿ ಮುಖವಾಡ ತೊಗೊಂಡಿದ್ದೀನಿ. ಈಗ ಮುಖವಾಡಕ್ಕೆ ಈ ಥರ ಪೆನ್, ಈ ಥರ ಸ್ಕೆಚ್ ಥರ ಅಂದರೆ ಐಬ್ರೋ ಪೆನ್ಸಿಲ್ ತೊಗೊಂಡಿದ್ದೀನಿ. ನೀವು ಯಾವುದೇ ತೊಗೊಂಡ್ರು ಹೊಸದು ತೊಗೊಬೇಕು ದೇವ್ರಿಗೆ. ಅಲ್ಲಿ ದೇವ್ರಿಗೆ ನಾವು ಹಚ್ಬೇಕಾದ್ರೆ ಆಲ್ರೆಡಿ ಮೊದಲೇ ನಮಗೆ ಕರೆಕ್ಟಾಗಿ ಲೈನ್ಸು ಶೇಪ್ಸ್ ಎಲ್ಲ ಕೊಟ್ಟಿರ್ತಾರೆ. ಶೇಪ್ ಎಲ್ಲ ಅವರೇ ಕೊಟ್ಟಿರ್ತಾರೆ, ನಾವು ಸುಮ್ಮನೆ ಅಪ್ಲೈ ಅಪ್ಲೈ ಮಾಡಬೇಕಷ್ಟೇ. ನೋಡಿ, ಮೇಲ್ಗಡೆ ಉಬ್ಬಿಗೆ ಮತ್ತು ಒಳಗಡೆ ಕಣ್ಣೊಳಗಡೆ ಐಬ್ರೋಸ್ಗೆ ಮತ್ತು ಒಳಗಡೆ ಕಣ್ಣೊಳಗಡೆ ಎಲ್ಲ ಹಾಕ್ಕೊಬೇಕು ನೀಟಾಗಿ. ಅವ್ರು ಆಲ್ರೆಡಿ ಶೇಪ್ ಕೊಟ್ಟಿರ್ತಾರೆ, ಹಾಗಾಗಿ ನಾವು ಏನು ಶೇಪ್ ಮಾಡೋದು ಅವಶ್ಯಕತೆ ಇರೋಲ್ಲ. ನೋಡಿ, ಕಣ್ಣೊಳಗಡೆನೂ ಅಷ್ಟೇ, ಈ ಒಳಗಡೆ ಎಲ್ಲ ನೀಟಾಗಿ ಹಾಕ್ಕೊಬೇಕು ಕಪ್ಪು. ಈಗ ಒಂದು ಕಡೆ ಆಗಿದೆ, ಅದೇ ಥರ ಸೇಮ್ ಇನ್ನೊಂದು ಕಡೆನೂ ಅದೇ ಥರ ಹಾಕ್ಕೊಬೇಕು. ಸೇಮ್ ಐಬ್ರೋಸ್ಗೆ ನೀಟಾಗಿ ಫಿಲ್ ಮಾಡ್ಕೊಬೇಕು. ಫುಲ್ ಅದೇ ಥರ ಮಾಡಿ ಫುಲ್ ಕಣ್ಣೊಳಗಡೆ ಎಲ್ಲ ಅಪ್ಲೈ ಮಾಡಬೇಕು. ಸೇಮ್ ಅದೇ ಥರ ಕಣ್ಗುಡ್ಡೆ ಒಳಗಡೆನೂ ಹಾಗೆ ಹಾಕ್ಕೊಬೇಕು. ನಿಮಗೆ ಬೇಕಂದರೆ ಒಳಗಡೆ ವೈಟ್ ಕಲರು ಇದ್ದರೆ ಹಾಕ್ಕೊಬೋದು. ನಾನು ಅದೇ ಮುಖವಾಡನೇ ವೈಟ್ ಥರ ಇದೆಯಲ್ಲ, ಹಂಗೆ ಹಾಕ್ಕೊಂಡಿಲ್ಲ ನಾನು. ಈಗ ಎರಡು ಕಡೆನೂ ಆಗಿದೆ ನೋಡಿ. ಈಗ ನೆಕ್ಸ್ಟು ಆ ಕಡೆ ಈ ಕಡೆ ಕೂದಲು ಥರ ಇದೆಯಲ್ಲ ನೋಡಿ, ಹೇರ್ ಥರ ಇದೆಯಲ್ಲ, ಕಿರೀಟ ಕೆಳಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಹೇರ್ ಥರ ಕಾಣಿಸ್ದೆ. ಹಾಗಾಗಿ ಆ ಥರ ಹೇರ್ ಥರ ಚೆನ್ನಾಗಿ ರಿಯಲಾಗಿ ಕಾಣಿಸ್ಲಿ ಅಂತ ಅದಕ್ಕೆ ಸ್ವಲ್ಪ, ಅದಕ್ಕೂ ಅಷ್ಟೇ ಬ್ಲ್ಯಾಕ್ ಕಲರು ಐಬ್ರೋ ಪೆನ್ಸಿಲ್ ಹಾಕ್ಕೊತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ ಆ ಥರ ಹಾಕ್ಕೊಂಡ್ರೆ. ಎರಡು ಕಡೆಗೂ ಅಷ್ಟೇ ಅದೇ ರೀತಿ ನೀಟಾಗಿ ಔಟ್ಲೈನ್ ನೀಟಾಗಿ ಕೊಟ್ಬಿಟ್ಟು ಹಾಕ್ಕೊಬೇಕು. ಈ ಥರ ಚೆನ್ನಾಗಿ ಕಾಣುತ್ತೆ, ಯಾಕೆಂದರೆ ದೇವರು ತುಂಬ ಚೆನ್ನಾಗಿ ಕಾಣಿಸ್ತಾರೆ. ನಿಮ್ಮ ಇಲ್ಲ ನಿಮ್ಮ ಹತ್ರ ಸ್ಟೋನ್ ಅಂಟಿಸಿದೆ ಆಲ್ರೆಡಿ ದೇವ್ರ ಮುಖವಾಡಕ್ಕೆ ಔಟ್ಸೈಡ್ದಲ್ಲಿ ಅಂಟಿಸ್ಕೊಟ್ಟಿದ್ದಾರೆ ಹೊರಗಡೆ ಅಂತಂದರೆ ಮುಖವಾಡಕ್ಕೆ ಆ ಥರದ್ದೇನು ಬೇಕಾಗಲ್ಲ. ಅಂಟಿಸಿಲ್ಲ ಅಂದರೆ ನಾವು ಈ ಥರದ ಈ ಥರನೇ ಅಲಂಕಾರ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಈ ಕುಂಕುಮದ ಕೆಳಗಡೆ ಒಂದು ಬಟ್ಟೆ ಇದೆಯಲ್ಲ, ಅಲ್ಲಿಗೆ ನೀವು ಅರಿಶಿಣನ ಆಲ್ರೆಡಿ ಕಲಸಿಟ್ಕೊಂಡಿರಿ. ಸ್ವಲ್ಪ ಸ್ವಲ್ಪ ಅರಿಶಿಣಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸಣ್ಣ ಸಣ್ಣ ಇದು ಅಂದರೆ ತೆಳ್ಳು ಕಲಸಿಟ್ಕೊಂಡಿರಿ, ಅದನ್ನು ಕೆಳಗಡೆ ಅಪ್ಲೈ ಮಾಡಿ. ಅದಾದಮೇಲೆ ಮೇಲ್ಗಡೆ ಕುಂಕುಮ ಇಡಬೇಕಲ್ಲ, ಅಲ್ಲಿಗೆ ಒಂಚೂರು ಸ್ವಲ್ಪ ನೀರಲ್ಲಿ ಹಿಂಗೆ ಇದು ಮಾಡಿ ಸ್ವಲ್ಪ ಕುಂಕುಮ ಹಚ್ಕೊತಾ ಇದ್ದೀನಿ ನೀಟಾಗಿ. ಅದು ಯಾವ ಶೇಪ್ ಇದೆ ಆ ಶೇಪು ಕರೆಕ್ಟಾಗಿ ಹಚ್ಕೊಬೇಕು, ಆಗ ತುಂಬ ಚೆನ್ನಾಗಿ ಕಾಣಿಸ್ತಾರೆ ದೇವಿಯವರು. ನೋಡಿ, ನಾನು ಅದೇ ಥರ ಹಚ್ಕೊತಾ ಇದ್ದೀನಿ. ಅದಕ್ಕೆ ಕೂರಲ್ಲ, ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಸ್ವಲ್ಪ ನೀಟಾಗಿ ಹಚ್ಕೊಬೇಕು. ಹಚ್ಕೊಂಡು ಸೈಡೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ನೋಡಿ ಈ ಥರ ಚೆನ್ನಾಗಿ ಬರುತ್ತೆ. ಇದು ನೆಕ್ಸ್ಟು ಲಿಪ್ಸ್ಟಿಕ್ ಹಾಕಬೇಕಲ್ವ ದೇವರಿಗೆ ತುಟಿಗೆ, ನಾವು ಅವ್ರ ಲಿಪ್ಸ್ಟಿಕ್ಕು ಅದು ಇದು ಹಾಕೋ ಬದಲು ಸ್ವಲ್ಪ ತುಟಿಗೆ ನೀರು ನೀರು ಥರ ಹಚ್ಬಿಟ್ಟು ನೀರಿಲ್ಲ ಅಂದರೆ ನೀವು ವ್ಯಾಸ್ಲಿನ್ ಬರುತ್ತಲ್ಲ, ಆ ವ್ಯಾಸ್ಲಿನ್ ಹಚ್ಚಿನಾದರೂ ಮೇಲೆ ಹಾಕ್ಕೊಬೋದು. ಅದನ್ನು ಹಾಕ್ಬಿಟ್ಟು ಮೇಲೆ ಸ್ವಲ್ಪ ಕುಂಕುಮನ ಹಿಂಗೆ ಅಪ್ಲೈ ಮಾಡಿದ್ರೆ ನೀಟಾಗಿ ಲಿಪ್ಸ್ಟಿಕ್ ಥರ ನೀಟಾಗಿ ಹಾಕ್ಬಿಟ್ಟು ಸ್ವಲ್ಪ ಔಟ್ಲೈನೆಲ್ಲ ನೀಟಾಗಿ ಒರೆಸ್ಕೊಂಡ್ರೆ ನೋಡಿ ಈ ಥರ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಈಗ ಅರಿಶಿನ ಕಲಸಿಟ್ಕೊಂಡಿದ್ದೀನಲ್ಲ, ಅದೇ ಅರಿಶಿನ ದೇವ್ರ ಕೆನ್ನೆಗೆ ಹಚ್ಕೊತಾ ಇದ್ದೀನಿ. ಕೆನ್ನೆಗೆ ಹಚ್ಕೊಬೇಕಾದ್ರೆ ಒಂದೇ ಲೈನಿಂದ ಕರೆಕ್ಟಾಗಿ ಗಡ್ಡ ಮೇಲೆ ಬರಬೇಕು ದೇವ್ರದ್ದು. ಇಲ್ಲಿ ದೇವ್ರ ಗಡ್ಡ ಮೇಲೆ ನೀಟಾಗಿ ಬಂದು ಆ ಕಡೆ ಕೆನ್ನೆಗೆ ಜಾಯ್ನ್ ಆಗಬೇಕು, ಆ ಥರ ಹಚ್ಕೊಬೇಕು. ದೇವರು ಮೊದಲೇ ಹೇಳಬೇಕಂದ್ರೆ ಅಲಂಕಾರ ಸ್ವರೂಪಿಣಿ ಅವರು, ಅವರಿಗೆ ಅಲಂಕಾರ ಅಂದರೆ ತುಂಬ ಇಷ್ಟ. ಹಂಗಾಗಿ ನಾವು ನೀಟಾಗಿ ಹಚ್ಕೊಬೇಕು. ನೋಡಿ ಈ ಕಡೆ ಕೆನ್ನೆಯಿಂದ ಈ ಕಡೆ ಕೆನ್ನೆ ತನಕ ನೀಟಾಗಿ ಹಚ್ಕೊಂಡಿದ್ದೀನಿ. ಈ ನೀಟಾಗಿ ಹಚ್ಕೊಂಡ್ರೇ ಸ್ವಲ್ಪ ಮುಖವಾಡ ತುಂಬ ಲಕ್ಷಣವಾಗಿ ಕಾಣುತ್ತೆ. ಹಾಗಾಗಿ ನಾನು ಹಚ್ಕೊಂಡಿದ್ದೀನಿ ನೋಡಿ ಈ ಥರ. ಈಗ ಮೂಗುತಿ ಬೇಕಲ್ವ, ಒಂದು ಸೈಡ್ ಮೂಗುತಿ ನನ್ನ ಹತ್ರ ಆಲ್ರೆಡಿ ಇದೆ, ಈಗ ಇನ್ನೊಂದು ಸೈಡ್ ಬೇಕು. ಹಾಗಾಗಿ ಸ್ವಲ್ಪ ಒಂಚೂರು ನೀರು ನೀರು ಥರ ಇದು ಮಾಡಿಬಿಟ್ಟು ಅಲ್ಲಿಗೆ ಒಂದು ಬಟ್ ಥರ ಕುಂಕುಮದಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಸೇಮ್ ಮೂಗುತಿ, ರೆಡ್ ಕಲರ್ ಮೂಗುತಿ ಥರನೇ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ನೆಕ್ಸ್ಟು ನನ್ನ ಹತ್ರ ಆಲ್ರೆಡಿ ಗೋಲ್ಡ್ ಜ್ಯುವೆಲರಿ ಇದೆ, ನನ್ನ ಹತ್ರ ಓಲೆ ಇದೆ ಈ ಥರ ಉದ್ದ ಶೇಪ್ ಇರೋದು. ಈ ಥರ ಉದ್ದ ಶೇಪ್ ಇರೋದನ್ನ ಹಾಕಿದ್ರೆ ದೇವಿಗೆ ಮುಖವಾಡಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಮೂಗುತಿ. ಸ್ವಲ್ಪ ದಪ್ಪಗಿರೋದೇ ಹಾಕಬೇಕು ಮೂಗುತಿ, ಹಂಗಾಗಿ ಚೆನ್ನಾಗಿ ಕಾಣುತ್ತೆ. ನಾನು ಅದನ್ನೇ ಒಂದು ಇಯರಿಂಗ್ಸ್ ಇದೆ, ಒಂದು ಇಯರಿಂಗ್ಸ್ ಇದೆ, ಅದನ್ನೇ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಅದು ಮೂಗುತಿ ಉದ್ದ ಇದೆಯಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಹಾಕಿ ಹಿಂದೆಗಡೆಯಿಂದ ತಿರ್ಪ ಹಾಕಿ ಸ್ವಲ್ಪ ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ನಾನು ದೇವರಿಗೆ ಸೀರೆ ಉಡ್ಸಿದ್ನಲ್ಲ, ಆ ಸೀರೆ ನಿಮಗೆ ಲಿಂಕ್ ಬೇಕಂದರೆ ನಾನು ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ನಮಗೆ ಪೂಜೆ ಮಾಡಿದ್ರಲ್ಲ, ಹೋಮ ಮಾಡಿಕೊಟ್ರಲ್ಲ, ಅವ್ರದ್ದು ಫೋನ್ ನಂಬರ್ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಹಾಕಿರಲಿಲ್ಲ. ನಾನು ಇದರಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ನೋಡಿ ಈಗ ಮೂಗುತಿ ಹಾಕಿದ್ದೀನಿ. ಈಗ ನೆಕ್ಸ್ಟು ಓಲೆ ಹಾಕ್ಕೊತಾ ಇದ್ದೀನಿ. ಓಲೆನೂ ಅಷ್ಟೇ, ನಾವು ಹಾಕಬೇಕಾದ್ರೆ ದೇವರಿಗೆ ಸ್ವಲ್ಪ ಜುಮ್ಕಿ ಥರ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ದೇವ್ರಿಗೆ. ಅಂದರೆ ನಾವು ಯಾವ ಥರ ಹಾಕ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸ್ವಲ್ಪ ಗ್ರ್ಯಾಂಡಾಗಿ ಹಾಕಿದ್ರೆ ದೇವರು ಗ್ರ್ಯಾಂಡಾಗಿ ಕಾಣಿಸ್ತಾರೆ. ನಾವು ಆ ಥರ ಹಾಕಿ ಯಾವ ಥರ ಹಾಕೊಂಡ್ರೆ ಆ ಥರ ತುಂಬ ಚೆನ್ನಾಗಿ ಕಾಣಿಸ್ತಾರೆ ದೇವ್ರು. ನೀವು ಯಾವ ಥರ ಹಾಕಿದ್ರು ತುಂಬ ಚೆನ್ನಾಗಿ ಕಾಣಿಸ್ತಾರೆ, ಆ ಥರ ಏನಿಲ್ಲ, ಅಂದರೆ ತುಂಬ ಚೆನ್ನಾಗಿ ಕಾಣ್ತಾರೆ ಅಂತ. ನೋಡಿ ನಾನು ಎರಡು ಕಡೆಯೂ ಓಲೆ ಹಾಕ್ಕೊಂಡಿದ್ದೀನಿ. ಇದು ಗೆಜ್ಜೆ ಮಾಟಿ ಥರ ಹಾಕ್ಕೊಂಡಿದ್ದೀನಿ. ಅದು ದೇವ್ರು ಕೂರಿಸಿದಾಗ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಈ ಗೆಜ್ಜೆ ಮಾಟಿ ನೀಟಾಗಿ ಹೂ ಮೇಲೆ ಕುತ್ಕೊಳ್ಳುತ್ತೆ. ಈಗ ನಾನು ಬರೀ ಫ ಮುಖವಾಡ ರೆಡಿ ಮಾಡ್ತಾಯಿದ್ದೀನಲ್ಲ, ಹಂಗಾಗಿ ಕೂರ್ತಾ ಇಲ್ಲ, ಹಂಗೆ ಹಂಗೆ ಅಡ್ಜಸ್ಟ್ ಮಾಡಿ ಕೂರಿಸಿದ್ದೀನಿ ನೋಡಿ, ಕಾಣ್ತಾಯಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಕೈಯಾರೆ ರೆಡಿ ಮಾಡಿದ್ದೀವನ್ನ, ನಾವೇ ರೆಡಿ ಮಾಡಿದ್ದೀವನ್ನ ಅಂತ ಒಂದು ದ ಒಂಥರ ಸಮಾಧಾನ ಇರುತ್ತೆ, ಚೆನ್ನಾಗಿ ಕಾಣುತ್ತೆ. ನೀವು ಅದು ಇದು ಹಾಕಿ ಬೇರೆ ಥರದ್ದೆಲ್ಲ ಹಾಕೊಂಬದಲು ಈ ಥರ ಚೆನ್ನಾಗಿ ಸಿಂಪಲಾಗಿ ರೆಡಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ ದೇವಿ. ನಿಮ್ಮ ಹತ್ರ ಪ್ಲೈನ್ ಮುಖವಾಡ ಇತ್ತು ಅಂದರೆ ನೀವು ಈ ಥರ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಕಾಣಿಸ್ತಾರೆ ದೇವಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ ಹಾಗೆ ಹೋಗ್ಬಿಡ್ಬೇಡಿ, ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇನ್ನೂ ಒಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.